ಪ್ರಸ್ತುತ ವಿದ್ಯಮಾನಗಳನ್ನು ಜನರಿಗೆ ತಲುಪಿಸುತ್ತಾ ಸಮಾಜವನ್ನ ತಿದ್ದುಪಡಿಗೊಳಿಸಿ ಸುಧಾರಿಸುವ ಕೆಲಸ ಮಾಡುವ ಪತ್ರಕರ್ತರ ಕಾರ್ಯ ಶ್ಲಾಘನೀಯವಾದದ್ದು ಎಂದು ರೈತ ಮುಖಂಡ ಬಸನಗೌಡ ಪಾಟೀಲ್ ಹೇಳಿದರು. ಹೌದು, ಅವರು ರವಿವಾರ ನಗರದ ಪ್ರವಾಸಿ ಮಂದಿರದಲ್ಲಿ ತಾಲೂಕಾ ಕಾರ್ಯನಿರತ ಪತ್ರಕರ್ತ ಧ್ವನಿ ಸಂಘ ಹಾಗೂ ಕಾರ್ಯನಿರತ ಪತ್ರಕರ್ತರ ಸಂಘ ಸಂಯುಕ್ತಾಶ್ರಯದಲ್ಲಿ ನಡೆದ ಪತ್ರಿಕಾ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಸಸಿಗೆ ನೀರುಣಿಸುವ ಮೂಲಕ ಪತ್ರಿಕಾ ದಿನಾಚರಣೆಗೆ ಚಾಲನೆ ನೀಡಿದರು. ನಂತರ ಕನ್ನಡಪ್ರಭ ಪತ್ರಿಕೆ ವರದಿಗಾರರಾದ ಈಶ್ವರ್ ಲಕ್ಕುಂಡಿ ಮಾತನಾಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪತ್ರಿಕೋದ್ಯಮ ನಾಲ್ಕನೇ ಅಂಗವಾಗಿದ್ದು ಪತ್ರಕರ್ತರ ಸೇವೆ ಅಪಾರವಾಗಿದೆ. ಆದರೆ ಇಂದು ಪತ್ರಕರ್ತರಿಗೆ ರಕ್ಷಣೆ ಇಲ್ಲದಂತಾಗಿದೆ ಅಂತ ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಹೊಸದಿಗಂತ ಪತ್ರಿಕೆ ವರದಿಗಾರರಾದ ನಂದಿ ಸಂಗಟಿ ಮಾತನಾಡಿ, ಸರ್ಕಾರವು ಪತ್ರಕರ್ತರಿಗೆ ರಕ್ಷಣೆ ನೀಡುವುದರ ಜೊತೆಗೆ ಉಚಿತ ಬಸ್ ಪಾಸ್ ನೀಡುವುದಾಗಿ ಹೇಳಿದೆ. ಆದರೆ ಇನ್ನು ಕಾರ್ಯರೂಪಕ್ಕೆ ಬಂದಿಲ್ಲ. ಬೇಗನೆ ಉಚಿತ ಬಸ್ ಪಾಸ್ ನೀಡುವಂತೆ ಮನವಿ ಮಾಡಿ ಪ್ರತಿ ತಾಲೂಕಿನಲ್ಲಿ ಪತ್ರಿಕಾ ಭವನ ನಿರ್ಮಾಣಕ್ಕೆ ಸರ್ಕಾರಕ್ಕೆ ಧನಸಹಾಯ ನೀಡುವಂತೆ ಮನವಿಯನ್ನ ಮಾಡಿಕೊಂಡು ಪತ್ರಿಕಾ ದಿನಾಚರಣೆಯ ಶುಭಾಶಯಗಳನ್ನ ಕೋರಿದರು. ಈ ಸಮಯದಲ್ಲಿ ನವಲಗುಂದ ತಾಲೂಕಾ ವರದಿಗಾರ ಪ್ರಜಾವಾಣಿ ವರದಿಗಾರ ಡಾಕ್ಟರ್ ಅಬ್ದುಲ್ ರಜಾಕ್ ನದಾಫ್, ವಿಜಯವಾಣಿ ವರದಿಗಾರ ಇಸ್ಮಾಯಿಲ್ ನದಾಫ್, ಪಬ್ಲಿಕ್ ನೆಕ್ಸ್ಟ್ ವರದಿಗಾರ ಶಂಕರ್ ಸುಬೇದಾರ್ ಮಠ್, ಜೆಎಸ್ಕೆ ವರದಿಗಾರ ಧರ್ಮರಾಜ್, ಕನ್ನಡ ಜನಶ್ರೀ ವರದಿಗಾರ ರಾಜಸಾಬ್ ಸಿರಿಕೇಳ್, ಎಜಿಎನ್ ವರದಿಗಾರ ಗಂಗಾಧರ್ ಕತ್ತಿ, ಬಂಡಾಯ ಎಕ್ಸ್ಪ್ರೆಸ್ ವರದಿಗಾರ ಸಂಜು ಗುರಿಕಾರ್, ಕನ್ನಡ ನಾಡು ಸುದ್ದಿ ವರದಿಗಾರ ಶರೀಫ್ ಉಡೇದ್, ಕನ್ನಡಮ್ಮ ವರದಿಗಾರ ಶಿವನಾಯ್ಕ್, ಉದಯವಾಣಿ ವರದಿಗಾರ ಖಾದರ್ ಸಾಬ್ ನದಾಫ್, ಸಂಜೆವಾಣಿ ವರದಿಗಾರ ಮಮತಾಜ್ ನದಾಫ್, ಪತ್ರಿಕಾ ವಿತರಕ ಕೃಷ್ಣಾರೆಡ್ಡಿ ಕುರಹಟ್ಟಿ ಅನೇಕರು ಉಪಸ್ಥಿತರಿದ್ದರು. Rajasab Sirikola, N K S T four news bureau, Navalgund.
ಇಲ್ಲಿ ಸೇರಿದಂತ ಎಲ್ಲ ಮಾಧ್ಯಮ ಮಿತ್ರರಿಗೆ ಮೊದಲಿಗೆ ಪತ್ರಿಕಾ ದಿನಾಚರಣೆ ಶುಭಾಶಯಗಳು. ಹಾಗೆ ಇವತ್ತಿನ ಈ ಪತ್ರಿಕಾ ದಿನಾಚರಣೆಗೆ ಆಗಮಿಸಿದಂತ ಬಸನಗೌಡ ಪಾಟೀಲರು ಮತ್ತೆ ಕೃಷ್ಣಪ್ಪಣ್ಣವರು, ಹಾಗೆ ಈಶ್ವರ್ ಲಕ್ಕುಂಡಿ ಅವರು, ಮತ್ತೆ ಇಸ್ಮಾಯಿಲ್ ನದಾಫ್ ಅವರು, ಹಾಗೆ ಸೇರಿದಂತೆ ಎಲ್ಲ ಮಾಧ್ಯಮ ಮಿತ್ರರಿಗೆ ಪತ್ರಿಕಾ ದಿನಾಚರಣೆ ಶುಭಾಶಯಗಳ ಜೊತೆಗೆ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ಶ್ರೀ ಗುರುಭ್ಯೋ ನಮಃ. ಪ್ರಥಮದಲ್ಲಿ ಆರಾಧ್ಯ ದೈವ ಆಗಿರ್ತಕ್ಕಂಥ ಗುರು ಮಾರುತೇಶಿಯನ್ನ ಮನದಾಳದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ದಿವಸ ಕರ್ನಾಟಕ ರಾಜ್ಯದ ಅತ್ಯಂತ ಇವತ್ತು ಜುಲೈ ಅಂದ್ರೆ ಒಂದನೇ ತಾರೀಕು ಅಥವಾ ಇವತ್ತು ಏಳನೇ ತಾರೀಕಿನ ದಿವಸ ಅತ್ಯಂತ ಕಾರ್ಯನಿರತವಾಗಿರ್ತಕ್ಕಂಥ ಪ್ರತ್ಯಕ್ಷ ಅಪ್ರತ್ಯಕ್ಷವಾಗಿ ಅತಿ ಪರಿಶ್ರಮದಿಂದ ಇವತ್ತ ಸಮಾಜವನ್ನೇ ಸುಧಾರಿಸುವ ಶಕ್ತಿ ಯಾವ್ದಾದ್ರು ಅಂದ್ರ ಅದು ಪತ್ರಿಕಾಕ ಮಾತ್ರ ಐತಿ. ಹಂಗಾಗಿ ಪತ್ರಿಕಾ ಒಂದು ದಿನಾಚರಣೆಯ ಈ ಒಂದು ಸಂದರ್ಭದಲ್ಲಿ ಹಿರಿಯರು, ನಮ್ಮ ಹಿರಿಯರು ಸುಮಾರು ವರ್ಷಗಳಿಂದ ವಿತರಕರಾಗಿ ಮನೆ ಮನೆಗೂ ಅಂಗಡಿ ಅಂಗಡಿಗೂ ಒಂದು ಪತ್ರಿಕೆಯನ್ನು ವಿತರಿಸುವಂತ ಇವತ್ತಿಗೂ ಅವರು ಆ ಕಾರ್ಯನಿರ್ವಹಿಸ್ತಾರೆ. ಅವರಿಗೆ ಈ ಎಲ್ಲ ಪತ್ರಕರ್ತರ ಒಂದು ಸಮ್ಮುಖದಲ್ಲಿ ಅವರಿಗೆ ನಾನು ಅಭಿನಂದನೆಗಳು ಸಲ್ಲಿಸಬೇಕು. ಇವತ್ತು ನಾನು ಎಷ್ಟೇ ದುಡ್ಡು ಇರಬಹುದು, ಅಧಿಕಾರ ಇರಬಹುದು, ಪ್ರಾಪಂಚಿಕ ಜ್ಞಾನದಲ್ಲಿ ಏನು ನಡೀತೈತಿ ಹೊರಗೆ ಸಮಾಜದಲ್ಲಿ ಅನ್ನೋದ್ರ ಅದನ್ನು ತೋರಿಸಿಕೊಡುವಂತ ಕೆಲಸ ಪತ್ರಕರ್ತರದಾಗಿರ್ತೈತಿ. ಇವತ್ತು ಏನು ನಡೀತೈತಿ ಅನ್ನುವಂಥ ವಿಚಾರಗಳನ್ನ ನಾವು ತಿಳ್ಕೊಬೇಕಾದ್ರ ಆ ಪತ್ರಿಕೆ ನಮ್ಮ ಮನೆಗೆ ತಲುಪಿದಾಗ ನಾನು ಓದಿದಾಗ ಇವತ್ತು ಹಿಂಗೆ ನಡೀತೈತೆ ಅನ್ನುವಂಥ ವಿಚಾರ ಗೊತ್ತಾಗತ್ತೆ ಹೊರತು ನನ್ನ ಕೃಷಿಯಲ್ಲಿ ರೊಕ್ಕದವು ಕಟ್ಟುಗಟ್ಟಲೆ ನೋಟ್ ಇಟ್ಟೀನಿ ಅಂತಂದ್ರ ನನಗೆ ಜ್ಞಾನ ಗೊತ್ತಾಗೋದಿಲ್ಲ. ಆ ಜ್ಞಾನ ಸಮಾಜ ತಿದ್ದುವಿಕೆ ಯಾರಾದ್ರಿಗೂ ಶಕ್ತಿ ಐತಂದ್ರೆ ಒಂದು ಭಗವಂತ, ಎರಡು ಪತ್ರಕರ್ತರಿಗೆ ಮಾತ್ರ ಐತಂತ ಈ ಸಂದರ್ಭದಲ್ಲಿ ನಾನು ನಾ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಂತಂದ್ರ ಇವತ್ತ ಅತ್ಯಂತ ಪ್ರಭಾವಿ ವ್ಯಕ್ತಿಯಾಗಿರ್ತಾನ, ಆ ವ್ಯಕ್ತಿ ಸಮಾಜ ಘಾತ ಕೆಲಸ ಮಾಡ್ತಿರ್ತಾನ. ಈ ಪತ್ರಕರ್ತರಿಗೆ ಒಂದು ಸೈಕಲ್ ಇರುವುದಿಲ್ಲ. ಇವನು ಏನು ಸಮಾಜಕ್ಕೆ ತಿದ್ದು ಕೆಲಸ ಆಟ ಮಾಡ್ತಿರ್ತಾನ, ಇವ ಗಳಿಸು ಕೆಲಸ ಮಾಡ್ತಿರೋದಿಲ್ಲ. ಇವ್ರಿಗೇನು ಬರ್ಬೇಕು? ಕಾಂಟ್ರಾಕ್ಟರ್ ಅಥವಾ ರಾಜಕಾರಣಿಗಳು ಭ್ರಷ್ಟತನ ಮಾಡಿದ್ರೆ ಕೋಟ್ಯಾಧೀಶ ಆಗಿರ್ತಾನ, ಕಾಂಟ್ರಾಕ್ಟ್ ಕಾರಣ ಮೇಲಿರ್ತಾನ. ಆದ್ರೆ ಒಂದು ಸೈಕಲ್ ತಗೊಂಡು ಪ್ರತಿ ಮನೆಗೂ ಪೇಪರ್ ಹಾಕಿ ಆ ಪೇಪರ್ ಇಂದ ಬರ್ತಕ್ಕಂಥ ಸ್ವಲ್ಪದರಲ್ಲಿ ತನ್ನ ಜೀವನ ನಡೆಸ್ತಕ್ಕಂಥ ಆ ಪ್ರಭಾವಿ ವ್ಯಕ್ತಿಯನ್ನ ಅವನ ಒಂದು ಅವನ ಏನು ಒಂದು ವೃತ್ತಿ ನಡೆಸಿರ್ತಾನ ಅದನ್ನ ಸಮಾಜಕ್ಕೆ ಬಯಲು ಮಾಡ್ತಾರ. ಅವಾಗ ಅವನಿಂದ ಇವ್ರಿಗೆ ಎಷ್ಟು ತೊಂದರೆ ಆಗತ್ತ, ಆ ತೊಂದರೆಗೆ ಇಡೀ ಪ್ರಾಣ ಬೀಳುವಂತನವ ಇಂಥ ಅನೇಕ ಘಟನೆಗಳು ನೋಡಿರಿ. ಆದ್ರೆ ಅವನಿಗೆ ಎದೆಗುಂದೆ ಎದೆಗುಂದಲೇ ಧೈರ್ಯದಿಂದ ನಾನು ಒಂದು ಒಂದರ ರೂಪದಿಂದ ಬದುಕಲಿ, ಇಡೀ ಸಾವಿರಾರು ಸಮಾಜ ನಾನು ಸುಧಾರಿಸ್ತೀನಿ, ಆ ಸಮಾಜ ಭ್ರಷ್ಟರಿಗೆ ಶಿಕ್ಷೆ ಆಗಲಿ ಎತ್ತಿ ತೋರುವಂತ ಕೆಲಸ ಯಾರಾದ್ರೂ ಐತಂದ್ರ ಅದು ಪತ್ರಕರ್ತರಿಗೆ ಮಾತ್ರ ಐತಂತ ಇವತ್ತು ನಾವು ಅತ್ಯಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಹಂಗ ಇವತ್ತು ಈ ನಮ್ಮ ನವಲಗುಂದ ಇದು ಶರಣ ಸತ್ಪುರುಷರ ನಾಡಿದು. ಅನೇಕ ಶರಣರು ಇಲ್ಲಿ ನಡೆದಾಡುವಂತ ನೆಲ. ಹಿಂಗಾಗಿ ದೇಶ ರಾಜ್ಯಕ್ಕೆ ಯಾವುದೇ ಮಾರಕ ಬಂದ್ರು ನಮ್ಮಲ್ಲಿ ಮಾತ್ರ ಅಂತ ಆಘಾತಕಾರಿಕ ಮಾರಕ ತಲುಪಲಿಲ್ಲ. ಕಾರಣ ಇಲ್ಲೇ ಶಿಶುನಾಳ ಶರೀಫ್ ಇರ್ಬೋದು, ನವಲಗುಂದ ಸ್ವಾಮಿಗಳು ಅನೇಕ ಇವತ್ತು ಬೂದಿ ಸ್ವಾಮಿಗಳು ಇರ್ಬೋದು, ಹೀಗೆಲ್ಲ ಇಂಥ ಶರಣ ಸತ್ಪುರುಷರ ನಾಡಿನೊಳಗ ಅವರು ತಪ್ಪುದ ಹಾಗೆ ಇವತ್ತು ಪತ್ರಕರ್ತರು ನಮ್ಮ ತಾಲೂಕಿನಲ್ಲಿ ಅಷ್ಟೇ ನಿಷ್ಠುರವಾಗಿ ಅಷ್ಟೇ ಒಂದು ಮಾರ್ಮಿಕವಾಗಿ ಕೆಲಸ ಮಾಡ್ತಾರ.
ಸಮಾಜ ಸುಧಾರಿಸುವಂತ ಕೆಲಸನ ಸಂಪತ್ಕೊಳತಾಗಿ ಹಗಲಿ ಇರುಳು ದುಡಿತಾರ. ಆದ್ರೆ ಅದರಿಂದ ನನಗೇನು ಲಾಭ ಅಂತ ತಾವು ತಿಳ್ಕೊಳ್ಳೋದಿಲ್ಲ. ನಮ್ಮಿಂದ ಏನು ಸುಧಾರಣೆ ಆತು ಅನ್ನುವಂಥ ಹೆಮ್ಮೆ ಪಟ್ಕೊಂಡು ಒಂದು ಪೆನ್ನು ಒಂದು ಹಾಲಿನಿಂದ ಅದನ್ನು ತಿದ್ದಿ ತಾವು ಮನೆಗೆ ಬರಿಗೈಯಿಂದ ಹೋಗುವಂತ ಕೆಲಸ ಯಾರಾದ್ರೂ ಈ ದೇಶ ಈ ರಾಜ್ಯ ಮಾಡ್ತಾರಂದ್ರ ಅದನ್ನು ನನ್ನ ನವಲಗುಂದ ತಾಲೂಕ ನನ್ನ ಪತ್ರಕರ್ತರು ಮಾಡ್ತಾರಂತ ಒಳ್ಳೆ ಹೆಮ್ಮೆಯಿಂದ ನಾನು ಈ ಸಂದರ್ಭ.